ಸ್ಟಾರ್ಟ್ ಮಾಡ್ರಿ ರುದ್ರೇಶ್ವರ.
ಹೆಲೋ.
ಸರ್ಕಾರದ ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಡಾಕ್ಟರ್ MB Patil ರವರ ಕಠಿಣವಾದ ಪರಿಶ್ರಮದಿಂದ ಎಲ್ಲವೂ ನಮ್ಮ ನಾಡಿನಲ್ಲಿ ಬದಲಾವಣೆಯನ್ನ ಗೋಲ್ ಗುಂಬಜಕ್ಕೆ ಅಲಂಕಾರದ ಲೋಕಾರ್ಪಣೆ. ಹಿಂದಿನ ಕಾಲದ ವಾಸ್ತುಶಿಲ್ಪದ ತೇಜಸ್ಸನ್ನ ಐತಿಹಾಸಿಕ ಗೋಲ್ಗುಮ್ಮಟ ಇಲ್ಲಿ ಪ್ರದರ್ಶಿಸ್ತಾ ಇದೆ. ಮೊಹಮ್ಮದ್ ಆದಿಲ್ ಶಾಹಿಯವರ ಪ್ರವಾಸೋದ್ಯಮ ಇಲಾಖೆಯ ಹೊಸ ಬೆಳಕು, ಹೊಸ ವರ್ಷದ ಕ್ಯಾಲೆಂಡರ್ನ ಅನಾವರಣವನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ನಾಗಠಾಣ ಮತಕ್ಷೇತ್ರದ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಹೆಮ್ಮೆಯ ಸಭಿಕರೇ, ಇಂದು ನಾವು ಬಹಳ ಪ್ರೀತಿ ಪೂರ್ವಕವಾಗಿ ಶ್ರೀ ಆದರ್ಶ್ ಶೆಟ್ಟಿ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತಾ ತಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಅವರನ್ನ ಗೌರವಿಸೋಣ. ಶಿಯಾ ಮೀಡಿಯಾ.
ವಿಶ್ವವಿಖ್ಯಾತ ಗೋಲ್ ಗುಂಬಜ್, ಗೋಲ್ ಗುಮ್ಮಟ ಅಂತ ಹೇಳಿ ನಾವೇನು ಮಾತನಾಡ್ತೀವಿ. ಏನು ಡೋಮ್ ಇವತ್ತಿನ ದಿವಸ ಸನ್ ಬೆಸಲಿಕ ವ್ಯಾಟಿಕನ್ನಲ್ಲಿರುವಂಥದ್ದರ ನಂತರ ಎರಡನೇ ಗುಂಬಜ ಇದು. ಆದರೆ ಆ ಗುಂಬಜಿಗೆ ಇವತ್ತು ಪಿಲ್ಲರ್ಸ್ ಇದಾವೆ. Second largest pillarless dome in the world ಅಂತೀವಿ and first largest pillarless dome in the world ಅಂತ ನಾವು ಕರೀತೀವಿ. ಅಂದ್ರೆ ಪಿಲ್ಲರ್ಗಳಿರುವಂಥದ್ದು, ಕಂಬಗಳಿರುವಂಥದ್ದು. ಇವತ್ತು ಈ ಐತಿಹಾಸಿಕ ಗೋಲ್ ಗುಂಬಜ್ ಆದಿಲ್ ಶಾಹಿ ದೊರೆಗಳೇನು ಕಟ್ಟಿದ್ದಾರೆ 400 ವರ್ಷಗಳ ಹಿಂದೆ, ಇದಕ್ಕೆ ಇಂದು ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ ಇವತ್ತು ಒಂದು CSR ನಡ್ಲ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ರಿನ್ಯೂ ಪ್ರೈವೇಟ್ ಲಿಮಿಟೆಡ್ ಅವರು ಈ ಒಂದು ಗೋಲ್ ಗುಂಬಜ್ಗೆ ಒಂದು ರಾತ್ರಿ ಅದಕ್ಕೆ ಜನರಿಗೆ ನೋಡ್ಲಿಕ್ಕೆ ಸಿಕ್ಕಬೇಕು ಅಂಥೇಳಿ ಲೈಟ್ನಿಂಗ್ ವ್ಯವಸ್ಥೆಯನ್ನು, ಏನು ದೀಪಾಲಂಕಾರದ ವ್ಯವಸ್ಥೆಯನ್ನ ಮಾಡಿ ಇವತ್ತು ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನು ನಾನು ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳಕ್ಕೆ ಬಯಸ್ತೀನಿ. ಹೇಳಿದ ಸಾಕ್ಷ್ಯಚಿತ್ರವನ್ನು ಕೂಡ ನಮ್ಮ ಆದರ್ಶ್ ಶೆಟ್ಟಿಯವರ ಸಾಕ್ಷ್ಯಚಿತ್ರವನ್ನು ಕೂಡ ನೋಡಿದ್ದೀನಿ.
ಇಡೀ ಭಾರತ ದೇಶದಲ್ಲಿ ಹೆಚ್ಚಿನ ಸ್ಮಾರಕಗಳು, ಮಾನ್ಯುಮೆಂಟ್ಸ್ ಇರುವಂಥದ್ದು ವಿಜಯಪುರ ಜಿಲ್ಲೆ. More than 80-85 monuments ಅದ, 80-85 ಮಾನ್ಯುಮೆಂಟ್ಸ್ ಅದ, ಸ್ಮಾರಕಗಳು. ಅದು ಗೋಲ್ ಗುಂಬಜು, ಇಬ್ರಾಹಿಂ ರೋಜಾ, ಬಾರಾ ಕಾಮಾನ್, ಆಸಾರ್ ಮಾಲ್, ಹೀಗೆ ಕುಮಟಗಿ ಸಮರ್ ಪ್ಯಾಲೇಸ್ ಇರ್ಬೋದು, ಹೀಗೆ ಬಹಳಷ್ಟು ಸ್ಮಾರಕಗಳನ್ನು ಹೊಂದಿದಂಥದ್ದು ವಿಜಯಪುರ ಜಿಲ್ಲೆ, ವಿಜಯಪುರ ನಗರ ವಿಶೇಷವಾಗಿ. ಅಷ್ಟೇ ಅಲ್ಲ, ನಾವು ಕೇವಲ ಆದಿಲ್ ಶಾಹಿ ಅರಸರು ಬರೇ ಗುಂಬಜ್ಗಳನ್ನ ಕಟ್ಟಿ ಸ್ಮಾರಕಗಳನ್ನ ಕಟ್ಟಿ ಹೋಗ್ಲಿಲ್ಲ. ಅವತ್ತು ಇಲ್ಲಿ ಒಂದು ಕರೆಂಟ್ ಸಿಸ್ಟಮ್ ಇತ್ತು, ನೀರಿನ ವ್ಯವಸ್ಥೆಯನ್ನ ಕೊಡುವಂತ ಒಂದು ಕರೆಂಟ್ ಸಿಸ್ಟಮ್ ಇತ್ತು. ಮತ್ತು ಇಡೀ ವಿಜಯಪುರ ಅಂದು ಅಂದಾಜು ಮಾಡಿದರೆ ಸುಮಾರು 9 ಲಕ್ಷ ಪಾಪ್ಯುಲೇಷನ್. ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಾವು 4, 4.5 ಲಕ್ಷ ಪಾಪ್ಯುಲೇಷನ್ ಇದೆ, ನೀರು ಕೊಡ್ಲಿಕ್ಕೆ ಎಷ್ಟು ಕಷ್ಟಪಡ್ತಾ ಇದೀವಿ ಅಂತ ಗೊತ್ತಿದೆ. ಆದ್ರೆ ಅವತ್ತು 9 ಲಕ್ಷ ಜನ ಜನಸಂಖ್ಯೆ ಇತ್ತು. ಆ 9 ಲಕ್ಷ ಜನಸಂಖ್ಯೆಗೆ ಇವತ್ತೊಂದು ದಿವಸ ಆ ಹೈಡ್ರಾಲಿಕ್ ಸಿಸ್ಟಮ್ಸ್ ಏನು ಅವರು ಈ ಲೆವೆಲ್ಸ್ ಇದು ಮಾಡಿ ಇವತ್ತೊಂದು ದಿವಸ ನೀರಿನ ವ್ಯವಸ್ಥೆಯನ್ನು ಮಾಡಿತ್ತು. ಎಲ್ಲೆಲ್ಲಿ ನೀವು ಬುರ್ಜ್ಗಳನ್ನ ಮಾಡಿ ಇವತ್ತು ಬೇಗಂ ತಲಾಬ್, ರಾಮ್, ನಿಮ್ಮ ಯಾವುದು ರಾಮ ತೀರ್ಥ, ರಾಮಲಿಂಗ ಕೆರೆ, ಇದೆಲ್ಲದರ ಮೂಲಕ ಇವತ್ತೊಂದು ದಿವಸ ನೀರನ್ನು ಕೊಡುವಂಥದ್ದು ನಾವು ನೋಡಿದ್ವಿ. ಅಂದ್ರೆ ಆದಿಲ್ ಶಾಹಿ ಅರಸರು ಬಹಳ ಪ್ರಗತಿ ಪರವಾದಂಥ ಅರಸರಿದ್ದರು. ಸಂಗೀತ ಮಹಲ್, ಸಂಗೀತ ಬಜಾರ್ ಆಗ್ತಿತ್ತಲ್ಲಿ. ಹೀಗೆ ಎಲ್ಲ ವಿಧದಲ್ಲಿ ಅವರು ಬಹಳಷ್ಟು ಪ್ರೋತ್ಸಾಹ ಕೊಟ್ಟಿದಂಥದ್ದು. ಇವತ್ತು ಬಹಳಷ್ಟು ಪ್ರವಾಸೋದ್ಯಮದಲ್ಲಿ ವಿಜಯಪುರ್ಗೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ. ನಮ್ಮ ಹತ್ರ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ರಾಜ್ಯದಲ್ಲಿ ಬಹಳಷ್ಟು ಒಂದು ಇತಿಹಾಸವನ್ನು ಹೊಂದಿದಂತಹ ಸ್ಮಾರಕಗಳು, ತಾಣಗಳು ಇವತ್ತೊಂದು ದಿವಸ ನಮ್ಮ ಮುಂದಿದ್ದಾವೆ. ಇವತ್ತು ಇಲ್ಲೇ ತಗೊಳ್ಳಿ, ವಿಜಯಪುರದಲ್ಲಿ ಗೋಲ್ ಗುಂಬಜ್ ಇರ್ಬೋದು, ಇಬ್ರಾಹಿಂ ರೋಜಾ ಇರ್ಬೋದು, ಪಕ್ಕಕ್ಕೆ ಹೋದ್ರೆ ನೀವು ಬದಾಮಿ, ಪಟ್ಟದಕಲ್ಲು, ಐಹೊಳೆ ಇರ್ಬೋದು, ತದನಂತರ ಹಂಪಿ ಇರ್ಬೋದು, ಅಲ್ಲಿ ಕಡೆ ಹೋದ್ರೆ ಬೇಲೂರು, ಹಳೇಬೀಡು, ಹೀಗೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರವಾಸೋದ್ಯಮಕ್ಕೆ ಒಂದು ದೊಡ್ಡವಾದಂತಹ ಇತಿಹಾಸ ನಮ್ಮ ಮುಂದಿದೆ. ಅದೇ ರೀತಿ ಮಹಾರಾಷ್ಟ್ರ, ಇನ್ನಿತರ ಎಲ್ಲ ರಾಜ್ಯಗಳಲ್ಲಿ ಎಲ್ಲೋ ಒಂದು ಕಡೆ ನಾವು ಈ ಪ್ರವಾಸೋದ್ಯಮನ ವಿಶ್ವಕ್ಕೆ ನಾವು ಪ್ರವಾಸಿಗರನ್ನ ಆಕರ್ಷಣೆ ಮಾಡಲಿಕ್ಕೆ ನಾವು ಹಿಂದೆ ಬಿದ್ದಿದ್ದೇವೆ ಅನ್ನೋದನ್ನ ನಾವು ಒಪ್ಕೊಳ್ಬೇಕಾಗ್ತದೆ. ಈಗೂ ಕೂಡ ಕಾಲ್ ಮಿಂಚಿಲ್ಲ. ನಾವು ಸರಿಯಾಗಿ ಕೇಂದ್ರ ಸರ್ಕಾರಗಳು ಮತ್ತು ರಾಜ್ಯ ಸರ್ಕಾರಗಳು ಸಹಭಾಗಿತ್ವದಲ್ಲಿ ಇವತ್ತಿನ ದಿವಸ ಕೆಲಸ ಮಾಡಿದರೆ ಇವತ್ತು ಹಂಡ್ರೆಡ್ಸ್ ಆಫ್ ಬಿಲಿಯನ್ಸ್ ಡಾಲರ್ಸ್, ಅಂದ್ರೆ ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿ ಇವತ್ತಿನ ದಿವಸ ನಾವು ಪ್ರವಾಸೋದ್ಯಮದಿಂದ ನಾವು ಜನರೇಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಲಕ್ಷಾಂತರ ಕೋಟಿ ಜನರೇಟ್ ಮಾಡೋದಿರಲಿ, ಇವತ್ತು ಕೋಟ್ಯಾಂತರ ಇವತ್ತು ದಿವಸ ಉದ್ಯೋಗಗಳನ್ನ ಕೂಡ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಬಿಗ್ಗೆಸ್ಟ್ ಎಂಪ್ಲಾಯರ್ ಟೂರಿಸಂ ಅಂದ್ರೆ ಇವತ್ತು ಗೋವಾ ರಾಜ್ಯ ತಗೊಳ್ರಿ, ಟೂರಿಸಂನಿಂದ ಇವತ್ತು ದಿವಸ ಆ ರಾಜ್ಯ ನಡೀತದೆ. ಕೇರಳ ತಗೊಳ್ಳಿ, ಬ್ಯಾಕ್ ವಾಟರ್ಸು, ಹೀಗೆ ಬಹಳಷ್ಟು ಸಾಧ್ಯತೆಗಳು ಇವತ್ತು ದಿವಸ ನಮ್ಮದಿದೆ, ಅಪರ್ಚುನಿಟೀಸ್ ನಮ್ಮದಿದ್ದಾವೆ. ಇಲ್ಲ ಅಂತ ಹೇಳಿ this will sustain itself, ಇಲ್ಲೇ ನೀವು ಪ್ರಶ್ನೆ ಬರಂಗಿಲ್ಲ. ಸೊ ರಿನ್ಯೂ ಎನರ್ಜಿಯಿಂದ ಸೊ ಎಲ್ಲರಿಗೂ ಅಭಿನಂದನೆಗಳು. ನಾಳೆ ವೃಕ್ಷಥಾನ್ದಲ್ಲಿ ಎಲ್ಲರೂ ಕೂಡ ತಾವು ಭಾಗವಹಿಸ್ತೀರಾ, ಭಾಗವಹಿಸಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.